ದೇಶದಾದ್ಯಂತ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಬಿಜೆಪಿ ಗಾಳಿ ಪ್ರಚಂಡವಾಗಿ ಬೀಸುತ್ತಿದೆ. ಹೀಗಾಗಿ ನಿರೀಕ್ಷೆಯಂತೆಯೇ ಎಲ್ಲೆಡೆ ಅದ್ಭುತವಾಗಿರುವ ಫಲಿತಾಂಶದ ಪ್ರಾಪ್ತಿಯಾಗಲಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಗೃಹ ಸಚಿವ ಅಮಿತ್ ಶಾ ಅವರ ಹಾವೇರಿ ಧಾರವಾಡ ಸಮಾವೇಶ ಅದ್ಭುತವಾದ ಶಕ್ತಿ ಕೊಟ್ಟಿದೆ. uttar karnataka ಭಾಗದ 14 ಕ್ಷೇತ್ರಗಳಲ್ಲಿ ಎಲ್ಲ 14 ಕ್ಷೇತ್ರಗಳನ್ನು ಬಿಜೆಪಿಯೇ ಗೆಲ್ಲುವ ಭರವಸೆ ಇದೆ. ಕರ್ನಾಟಕದಲ್ಲಿ ಬಿಜೆಪಿ ಮತ್ತೊಂದು ಉತ್ತಮ ಪ್ರದರ್ಶನ ತೋರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ರು. ಇದೇ ವೇಳೆ ನೇಹಾ ಪೋಷಕರು ಗೃಹ ಸಚಿವ ಅಮಿತ್ ಶಾ ಭೇಟಿಯಾಗಿರುವ ಕುರಿತಾಗಿಯೂ ಮಾತನಾಡಿ, ನೇಹಾ ಪೋಷಕರು ಸಿಐಡಿ ಮೇಲೆ ನಂಬಿಕೆ ಇಲ್ಲ, ಪ್ರಕರಣವನ್ನ ಸಿಬಿಐಗೆ ವಹಿಸಿ ಎಂದು ಕೇಳಿದ್ದಾರೆ ಎಂದು ಹೇಳಿದ್ರು.
ಇಡೀ ದೇಶಾದ್ಯಂತ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಪರವಾದಂತಹ ಪ್ರಚಂಡವಾದಂತಹ ಗಾಳಿ ಬೀಸ್ತಾ ಇದೆ. ಕರ್ನಾಟಕದ ಈ ಭಾಗದಲ್ಲಿ ಕೂಡ ನಿನ್ನಿನ ಅಮಿತ್ ಶಾ ಅವರ ಪ್ರವಾಸ, ಅದು ಹಾವೇರಿಯಲ್ಲಿರ್ಬೋದು, ಹುಬ್ಬಳ್ಳಿಯಲ್ಲಿರ್ಬೋದು, ಅದ್ಭುತವಾದಂತಹ ಒಂದು ಮತ್ತೆ ಶಕ್ತಿಯನ್ನು ಕೊಟ್ಟಿದೆ. ಆದ್ದರಿಂದ ನಾವು ಕರ್ನಾಟಕ ಉತ್ತರ ಭಾಗದಲ್ಲಿ 14ಕ್ಕೆ 14 ಈ ಸೀಟುಗಳನ್ನು ಗೆಲ್ಲುವ ನಿರೀಕ್ಷೆಯನ್ನು ಇಟ್ಕೊಂಡಿದ್ದು, ಅಷ್ಟು ವಿಶ್ವಾಸವೂ ಇದೆ. ಅದೇ ಕೇಳಿದ್ದಾರೆ, ಇನ್ನೂ ಬೇಗ ತ್ವರಿತ ನ್ಯಾಯಾಲಯ ಆಗಬೇಕು ಮತ್ತು ಸಿಬಿಐ ಎನ್ಕ್ವೈರಿ ಆಗಬೇಕು ಅಂತ ಬೇಡಿಕೆ ಇಟ್ಟು. ಅದಕ್ಕೆ ಅಮಿತ್ ಶಾ ಅವರು ಸಿಬಿಐ ಎನ್ಕ್ವೈರಿ ರಾಜ್ಯ ಸರ್ಕಾರ ಕೊಡಬೇಕು, ಇಲ್ಲ ಅಂದ್ರೆ ಕೋರ್ಟ್ ನಿರ್ದೇಶನ ಕೊಡಬೇಕು. ನೀವು ತೀರ್ಮಾನ, ನೀವು ಕೋರ್ಟಿಗೆ ಹೋಗೋದಾರ ಅದು ನಿಮಗೆ ವಿಷಯ ಬಿಟ್ಟದ್ದು ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರ ಅಂತೂ ನಮಗೆ ಕೊಟ್ಟಿಲ್ಲ, ಆದರೆ ನಾವು ನಿಮ್ಮ ಕುಟುಂಬದ ಜೊತೆಗೆ ಯಾವುದೇ ಪಾರ್ಟಿ, ಯಾರೇ ಯಾವುದೇ ಪಾರ್ಟಿ ಕಾರ್ಯಕರ್ತ ಆದರೂ ಈ ರೀತಿಯ ಘಟನೆ ನಡೆದಾಗ ನಮ್ಮ ಪಕ್ಷ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೇವೆ ಮತ್ತು ಕಠಿಣವಾದಲ್ಲಿ ಕಠಿಣವಾದಂತಹ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮದು ಆಸೆ ಇದೆ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.